Sakrebailu aane Bidara ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಾ ಇದೆ. ಆದರೆ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಆನೆಗಳ ಜೀವನ ಶೈಲಿ ಹೇಗಿರುತ್ತೆ, ಇಲ್ಲಿ ಯಾವ ರೀತಿ ಆನೆಗಳನ್ನ ಪಳಗಿಸ್ತಾರೆ, ಇವ್ರಿಗೆ ಯಾವ ರೀತಿ ಫುಡ್ ಕೊಡ್ತಾರೆ, ಮತ್ತು ಆನೆಗಳನ್ನ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಇದೆ ಅಂತ ತೋರಿಸೋಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ. ಅರಣ್ಯ ಇಲಾಖೆ ಇದೊಂದನ್ನ ಒಳ್ಳೆ ಪ್ರವಾಸೋದ್ಯಮ ಸ್ಥಳವಾಗಿ ಮಾಡಿದೆ. ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮೈಸೂರು, ಬೆಂಗಳೂರು, ಉತ್ತರ ಕನ್ನಡ ಅಲ್ಲಿಂದ ಬರ್ತಾರೆ. ಏನಕ್ಕೆ ಗೊತ್ತಾ? ಆನೆ ನೋಡ್ಲಿಕ್ಕೆ, ಆನೆ ಮೈ ತೊಳಿಲಿಕ್ಕೆ ಮಾತ್ರ ಬರ್ತಾರೆ, ಎಂಜಾಯ್ ಮಾಡ್ಲಿಕ್ಕೆ. ಹಾಫ್ ಡೇ ಇಲ್ಲಿ ಎಂಜಾಯ್ ಮಾಡ್ತಾರೆ. ಬನ್ನಿ ಯಾವ ರೀತಿ ಅಂತ ನೋಡೋಣ ಬನ್ನಿ. ಎಲ್ರಿಗೂ ಕೂಡ ಸಕ್ರೆಬೈಲು ಆನೆ ಶಿಬಿರಕ್ಕೆ ಸ್ವಾಗತ, ಸುಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ.
ನಾಗರಾಜ್ ಸರ್ ಅಂತ. ಸರ್, ನಿಮ್ದು ಇಲ್ಲಿ ಡೆಸಿಗ್ನೇಷನ್?
ನನ್ನ ಡೆಸಿಗ್ನೇಷನ್ ಬಂದು ಉಪವಲಯ ಅರಣ್ಯಾಧಿಕಾರಿ ಅಂತ ಹೇಳಿ, ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ ಹೇಳಿ.
ಹಾಂ, ಓಕೆ. ಇವತ್ತು ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ? ಆನೆ ಲೈಫ್ ಸ್ಟೈಲ್ ಏನೆಲ್ಲ ತೋರಿಸ್ತೀರಾ?
ಸೊ ಒಂದು ಕಾಡಿಂದ ನಾವು ಆನೆನ ಹೇಗೆ ತರ್ತೀವಿ ಅನ್ನೋದು ಒಂದು ಚಿಕ್ಕದೊಂದು, ತುಂಬ ಪೂರ್ತಿ ಕಾಡು ಒಳಗಡೆ ಹೋಗ್ಲಿಕ್ಕಾಗಲ್ಲ, ಹೋಗಿ ಇಲ್ಲೇ ಬರೋ ದಾರಿಯಲ್ಲಿ ಒಂದು ನೋಡ್ಕೊ ಬರ್ಬೋದು ಹೇಗೆ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಒಂದು. ಹ್ಮ್
ಆನೆಗೆ ಸ್ನಾನ ಮಾಡಿಸೋದು ಹೇಗೆ ಮಾಡಿಸ್ತಾರೆ ಏನು ಅಂತ ಹೇಳಿ ಆನೆ ಸ್ನಾನ ಮಾಡಿಸೋದು.
ಹಾ
ಅದಾದಮೇಲೆ ಆನೆಗೆ ಏನು ಗಾಯಗಳೇನಾದರೂ ಆಗಿತ್ತಂದ್ರೆ ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ಮಾಡ್ತೀವಿ ಏನು ಅನ್ನೋದನ್ನು ನೋಡ್ಬೋದು.
ಹ್ಮ್
ಮತ್ತು ಆನೆಗೆ ಊಟ ಕೊಡ್ತೀವಿ ನಾವು, ಒಂದು ಮುದ್ದೆ ಅಂತ ಕೊಡ್ತೀವಿ, ಅದೊಂದು ನೋಡ್ಬೋದು, ಮುದ್ದೆ ಹೇಗೆ ಮಾಡ್ತಾರೆ ಏನು ಅನ್ನೋದು ಅದನ್ನು ನೋಡ್ಬೋದು.
ಹ್ಮ್ ಹ್ಮ್ ಹಾಂ ಹಾಂ
ಮತ್ತು ಅದಾದಮೇಲೆ ಅದಕ್ಕೆ ತಿನ್ನೋದಕ್ಕೆ ಒಂದಷ್ಟು ಫುಡ್ ಕೊಡ್ತೀವಿ, ಆ ಫುಡ್ಡೆಲ್ಲ ಏನೇನಿದೆ ಏನು ಕೊಡ್ತೀವಿ ಅನ್ನೋದು ಅದನ್ನು ತಿನ್ಸಾದ ಮೇಲೆ ಕೊನೆಗೆ ಲಾಸ್ಟಿಗೆ ಕ್ಯಾಂಪ್ ಮುಗಿಯೋದು ನಮಗಿಲ್ಲಿ 8:30ರಿಂದ 1 ಗಂಟೆ ತನಕ.
ಓಕೆ.
ಸೊ 1 ಗಂಟೆಗೆ ಮುಗಿದ ಮೇಲೆ ವಾಪಸ್ ಕಾಡಿಗೆ ಹೇಗೆ ಕರ್ಕೊಂಡೋಗಿ ಬಿಡ್ತೀವಿ ಅನ್ನೋದು ಇಷ್ಟು ನೋಡ್ಬೋದು.
ಹಾಂ ಓಕೆ, ಹಾಗಾದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ತೀರಾ ಇವಾಗ ಆನೆಯನ್ನ?
ಓಕೆ, ಹೌದೌದು.
ಓ, ಬರ್ತಾ ಇದೆಯಲ್ಲ ಸರ್ ಆಲ್ರೆಡಿ.
ಇದ್ರ ಹೆಸರು ಬಹದ್ದೂರ್ ಅಂತ ಹೇಳಿ ಮುಂದೆ ಬರ್ತಿರೋದು.
ಹಾಂ.
ಇದೇ ಪುನೀತ್.
ಏ ಪುನೀತ್, ನಮ್ಮ ಪುನೀತ್ ರಾಜ್ಕುಮಾರ್ ಗಂಧದ ಗುಡಿ ಸಿನಿಮಾದಲ್ಲಿ ಇಟ್ಕೊಂಡಿದಾರಲ್ಲ ಅದು.
ಹಾಂ, ಹೌದೌದು.
ಓಕೆ. ಓ, ಹೋಗ್ತಾ ಇದೆ ಅದು, ನಿಲ್ತಾ ಇಲ್ಲ.
ಅವರು ಫಸ್ಟ್ ಇವಾಗ ನೀರು ತುಂಬ ದೂರದಿಂದ ಬಂದಿರ್ತಾರಲ್ಲ, ಹೋಗಿ ನೀರು ಕುಡಿಬೇಕು, ದಾಹ ತುಂಬ ಆಗಿರುತ್ತೆ.
ಹಾಂ, ಓಕೆ.
ಸೊ ಫಸ್ಟ್ ನೀರು ಕುಡಿದ್ಮೇಲೆ ಆಮೇಲೆ ನೀವು ಏನೇ ಮಾತಾಡಿಸಿ ನಿಧಾನಕ್ಕೆ ನಿಂತ್ಕೊಂಡು ಮಾತಾಡ್ತಾರೆ ಅವರು. ಹಾಗೆ ಕೋಪ ಬರುತ್ತೆ, ಬೇಗ ಫಸ್ಟ್ ಹೋಗಿ ನೀರು ಕುಡಿಬೇಕು.
ಓ, ಇವಾಗ ಮಾತಾಡ್ಬಿಟ್ರೆ ಕೋಪ ಬಂದ್ಬಿಟ್ಟಿರುತ್ತೆ. ಬನ್ನಿ ಸರ್, ಹಾಗಾದ್ರೆ ಕಾಡಿಗೆ ಹೋಗೋಣ ಈಗ.
ಈ ಕಡೆ ಹೋಗ್ಬೇಕು.
ಓಕೆ, ಇಲ್ಲಿಂದ ತುಂಬಾ ದೂರ ಆಗುತ್ತಾ ಕಾಡು?
ಇಲ್ಲ ಅಂದ್ರೆ ಕಾಡು ಅಂದ್ರೆ ಈ ಕಡೆಯಿಂದ ಆ ಭಾಗಕ್ಕಿರೋದು ಪೂರ್ತಿ ಎಲ್ಲ ಕಾಡೇ ಇದೆ.
ಹಾಂ
ಸೊ ನೀವು ಆ ಕಡೆ ಆ ಭಾಗದಿಂದ ಇನ್ನೂ ಒಳಗಡೆಗೆ ಹೋಗಿ ಬಿಡ್ತೇವೆ. ಸೊ ಇಲ್ಲಿ ನಮ್ಮೊಂದು ಜಂಗಲ್, ಇದು ಶಿವಮೊಗ್ಗದಿಂದ ತೀರ್ಥಹಳ್ಳಿ ಮಂಗಳೂರು, ಶಿವಮೊಗ್ಗ ಮಂಗಳೂರು ಹೈವೇ ಇದು.
ಸರ್, ಇದು ಯಾವ ರೋಡಿಗೆ ಕನೆಕ್ಟ್ ಆಗುತ್ತೆ ಸರ್ ಇದು? ಓಕೆ.
ಇದು ಆ್ಯಕ್ಚುಲಿ ನ್ಯಾಷನಲ್ ಹೈವೇ, ಇದು ನ್ಯಾಷನಲ್ ಹೈವೇ.
ಓ ಹೌದಾ?
ಬಟ್ ಅದೇ ಫಾರೆಸ್ಟ್ ಏರಿಯಾ ಇರೋದ್ರಿಂದ ಇನ್ನೂ ಕಂಪ್ಲೀಟ್ ಆಗಿ ಡೆವಲಪ್ ಆಗಿಲ್ಲ, ಇಷ್ಟೇ ಇದೆ.
ಹಾಂ. ಶಿವಮೊಗ್ಗದಿಂದ ಸಕ್ಕರೆಬೈಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
14 ಕಿಲೋಮೀಟರ್ ಆಗುತ್ತೆ ಶಿವಮೊಗ್ಗದಿಂದ ಸಕ್ಕರೆಬೈಲು.
ಇಲ್ಲಿ ವೆಹಿಕಲ್ ಫೆಸಿಲಿಟೀಸ್ ಹೇಗೆ ಸರ್? ಯಾರಾದ್ರು ಟೂರಿಸ್ಟ್ ಬಂದ್ರೆ
ಸೊ ಅಂದರೆ ಈಗ ಬೈ ಫ್ಲೈಟ್ ಆಯಿತು ಅಂದರೆ ಬೈ ಫ್ಲೈಟ್ ನಮಗೆ ಶಿವಮೊಗ್ಗ ಡೊಮೆಸ್ಟಿಕ್ ಏರ್ಪೋರ್ಟ್ ಇದೆ.
ಫ್ಲೈಟಲ್ಲಿ ಕೂಡ ಬರ್ಬೋದು.
ಹೌದು, ಶಿವಮೊಗ್ಗ ಡೊಮೆಸ್ಟಿಕ್ ಏರ್ಪೋರ್ಟ್ ಇದೆ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ಅರೌಂಡ್ ನಿಮಗೆ 22 ಕಿಲೋಮೀಟರ್ಸ್ ಆಗುತ್ತೆ.
ಹ್ಮ್
ಸೊ ಇನ್ನು ಶಿವಮೊಗ್ಗ ಬಂದರೆ ಅಂದರೆ 14 ಕಿಲೋಮೀಟರ್ಸ್ ಬೈ ಟ್ರೈನು 14 ಕಿಲೋಮೀಟರ್ಸ್ ಆಗುತ್ತೆ, ಬೈ ಬಸ್ 14 ಕಿಲೋಮೀಟರ್ ಆಗುತ್ತೆ.
ಹ್ಮ್.
ಓನ್ ವೆಹಿಕಲ್ ಇದ್ದರು ಅದೇ.